ಅವರೆಷ್ಟು ಮೇಲಕ್ಕೆ ಹೋದರೆ ಅಷ್ಟು ಆನಂದ ನನಗೆ ಯಾಕೆಂದರೆ ಏನಾದರೂ ನೀವು ಚೆನ್ನಾಗಿದ್ದೀರಿ ಅಂತ ಕೆಲವರೆಲ್ಲ ಬಂದು ನಮ್ಮ ಅಭಿಮಾನಿಗಳೆಲ್ಲ ಕೇಳಿದಾಗ ಇಲ್ಲ ದೇವರು ನಿಮ್ಗೆ ಚೆನ್ನಾಗಿಟ್ಟರಲಿಲ್ಲ ಅವನ ಅನುಗ್ರಹ ಅಂತ ನನಗೆ ಅಂತೀನಿ ಹಾಗೆ ಅವರುಗಳೆಲ್ಲ ಆ ಎತ್ತಿಗೆ ಬೆಳೀಬೇಕು ಅನ್ನೋ ಇಚ್ಛೆ ನನಗೆ ಯಾಕೆಂದರೆ ನಾನು ಹಿಂದಲಿಂದಲೂ ಒಬ್ಬ ಅಭಿಮಾನಿಯೂ ಕೂಡ ನನಗೆ ನಾನು ಅಭಿಮಾನಿ ಆದ್ದರಿಂದ ನಾನು ನೋಡಿ ಸಂತೋಷಪಡ್ಬೇಡ ನನ್ನ ನೋಡಿ ಎಲ್ಲ ಸಂತೋಷಪಡಿ ನಾನು ನನಗೆ ನನ ಅದು ಇದು ಕಲೆ ಅಭಿಮಾನಿ ಕಲೆ ಅಭಿಮಾನಿ ಈ ನಾನು ಎಷ್ಟೋ ಜನ ಕಲಾವಿದ್ರು ಬಹಳ ಜನ ಕಲಾವಿದ್ರುಗಳಿದ್ದಾರೆ ಎಲ್ಲಾ ಭಾಷೆಗಳ ಕಲಾವಿದರುಗಳು ಇದಾರೆ ನನಗೆ ಒಬ್ರು ಇಬ್ಬರಲ್ಲ ಹೌದು ಎಲ್ಲರೂ ತಮ್ಮ ಚಿತ್ರಗಳ ನಿರ್ದೇಶಿಸಿರಲಿ ತಮ್ಗಿಂತ ಕಿರಿಯ ಕಲಾವಿದರು ಉದಾಹರಣೆಗೆ ಶಂಕರ್ ಉದಾಹರಣೆಗೆ ನಾಗಬರ್ಣ ಅವರ ವಯಸ್ಸಿನಲ್ಲಿ ಅನುಭವದಲ್ಲಿ ಕೆರಿಯರ್ ಕಿರಿಯ ಅವರು ಸಹ ತಮ್ಮ ಚಲನಚಿತ್ರಗಳನ್ನ ನಿರ್ದೇಶ ಹೌದು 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 ಹಾಗೆ ತಮಗೇನು ಏನು ಹಾಗೆ ಅವಾಗ ಅವ್ರು ಕಿರಿಯರಾಗ್ತಾರೆ ಹಾಗನ್ಸಿದ್ರೆ ಅವ್ರ ಕಿರಿಯರಾಗ್ತಾರೆ ಹಿರಿಯರಾದ್ರಿಂದ ಆ ಜಾಗ ಬಂದಿತ್ತು ಸೂತ್ರಧಾರ ಅಲ್ವಾ ಅವನು ನಿರ್ದೇಶಕ ಅನ್ನೋನು ಎಲ್ಲ ಪ್ರತಿಯೊಂದು ಸೂತ್ರ ಅವನ ಕೈನಲ್ಲಿ ತಾನೇ ಇರೋದು ಇವತ್ತಿಗೂ ನಮಗೆ ಈ ನಾಟಕದ ಕಂಪ್ನಿಯಲ್ಲಿದ್ದ ಅಭ್ಯಾಸ ಆದ್ದರಿಂದ ಒಬ್ಬ ಯಜಮಾನ ಆದವನಿಗೆ ನಾವೇನು ಸ್ಥಾನ ಕೊಟ್ಟಿದ್ದೆವು ಇವತ್ತು ನಮಗೆ ಎಷ್ಟೋ ಜನ ಪಿಕ್ಚರ್ಗಳನ್ನ ತೆಗೆದು ಬಹಳ ಕಮ್ಮಿಲಿದ್ದು ಯಾವ ಕಷ್ಟ ಸ್ಥಿತಿನಲ್ಲಿದ್ದವರೆಲ್ಲ ನಾವು ನಿರ್ಮಾಪಕರಾಗಿದ್ದಾರೆ ನಿರ್ಮಾಪಕರಾಗಿ ನಮ್ಗೆ ಅನ್ನ ಹಾಕಿದ್ದಾರೆ ಆದ್ದರಿಂದ ನಮಗೆ ಏನೇ ಮಾಡಿದ್ರು ಕೂಡ ಯಜಮಾನ ಅನ್ನೋದು ಮಾತ್ರ ಒಳಗಡೆಯಿಂದ ಆ ನಮ್ಮ ಧಣಿ ನಮಗೆ ಅನ್ನ ಕೊಟ್ಟ ದಣಿ ಇದು ಚಿಕ್ಕದ್ರಿಂದ ಬಂದಿರೋದು ನಮಗೆ ಅಭ್ಯಾಸ ಹಾಗೆ ಒಂಥರ ಸಂಬಂಧ ಹೀಗೆ ಬೆಳ್ಕೊಂಡ್ಬಂದುಬಿಡ್ತು ಅಂದರೆ ಇದನ್ನೆಲ್ಲ ಹೇಳ್ಕೊಂಡು ನಾನು ಭಾಳ ಉತ್ತಮವಾದವನು ಉತ್ತಮವಾದನ್ನು ಇದನ್ನು ಬೆಳೆಸ್ಕೊಂಡಿದ್ದೀನಿ ಅನ್ನೋದಕ್ಕಿಂತಲೂ ಅಭ್ಯಾಸ ಅಷ್ಟೇ ಅಭ್ಯಾಸ ಸಾಧನೆ ಸಾಯವರೆಗೂ ಸಾಧನೆ ಮಾಡ್ತಾ ಇರ್ಬೋದಲ್ವ ನಾವು ಎಷ್ಟು ದೂರ ಮುಂದಕ್ಕೆ ಹೋದ್ರೆ ಕರ್ಕೊಂಡು ಹೋಗ್ತಾನೆ ಇರ್ತದೆ ಇದಿಷ್ಟೇ ಅಲ್ಲ ಕಣ ಮಂಕೆ ಇದಕ್ಕೆ ಭಾರಿ ಅಂತ ತಿಳ್ಕೊಬೇಡ ಇನ್ನೂ ಇದೆ ಬಾ ಬಾ ಯಾವುದೋ ಒಂದು ಶಕ್ತಿ ಕೇಳಿ ಇಲ್ಲಿವರೆಗೂ ಹಾಗೇ ನಡೀತಿರೋದು ಜೀವನ ಪರ್ಯಂತ